ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಹೆಲ್ದಿಯಾಗಿರುವಂಥ ಸ್ಮೂದಿ ಅಥವಾ ಜ್ಯೂಸ್ ಅಂತಲೇ ಹೇಳ್ಬೋದು, ಅದರ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಏನು ಸ್ಮೂದಿ ಅಂತ ಹೇಳಿದರೆ ಅವಕಾಡೋ ಅಥವಾ ಬಟರ್ ಫ್ರೂಟ್ ಅಂತ ಕರಿತೀವಿ. ಇದು ನಮಗೆ ಅವಕಾಡೋ ತುಂಬಾ ಹೆಲ್ತಿಗೆ ತುಂಬಾ ಒಳ್ಳೆಯದು, ಹಾರ್ಟ್ ಹೆಲ್ತ್ಗೆ, ಡೈಜೆಷನ್ ಪ್ರಾಬ್ಲಮ್ ಇದ್ದರೆ, ಹಾಗೆ ಸ್ಕಿನ್, ಹೇರ್ ಎಲ್ಲ ಥರದಲ್ಲೂ ತುಂಬಾ ಒಳ್ಳೆಯದು ಈ ಫ್ರೂಟು. ಆದರೆ ಸಿಗೋದು ಕಡಿಮೆ, ಸಿಕ್ಕಾಗ ತಪ್ಪದೆ ಇದರಿಂದ ಏನಾದರೂ ಮಾಡಿ ತಿನ್ನಿ, ಇಲ್ಲ ಹಾಗೆ ಕೂಡ ತಿಂತಾರೆ ಕೆಲವರು, ತುಂಬಾ ಹೆಲ್ದಿಯಾಗಿರುವಂಥದ್ದು. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥದ್ದು. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇಲ್ಲಿ ಫಸ್ಟ್ ನಾನು ಅವಕಾಡೋ ಫ್ರೂಟ್ನ, ಇದು ಈ ಥರ ಕಪ್ಪಾಗಿದ್ದರೆ ಹಣ್ಣಾಗಿದೆ ಅಂತ ಅರ್ಥ, ಗ್ರೀನ್ ಆಗಿದ್ದರೆ ಸ್ವಲ್ಪ ಕಾಯಿ, ಹಾಗಾಗಿ ಸ್ವಲ್ಪ ಹಣ್ಣಾಗಿರೋ ರೈಪ್ ಆಗಿರುವಂಥದ್ದನ್ನು ತೆಗೆದುಕೊಂಡಿದ್ದೀನಿ. ಅದನ್ನು ನಾನು ಹೀಗೆ ಕಟ್ ಮಾಡ್ಕೊಳ್ಬೇಕು. ಒಳಗಡೆಯಿಂದ ಬೀಜನ ತೆಗೆದು ಮೇಲ್ಭಾಗದ ಸಿಪ್ಪೆನ ತೆಗೆದುಕೊಳ್ಬೇಕು. ಆರಾಮಾಗಿ ತೆಗಿಬೋದು, ಚೆನ್ನಾಗಿ ಹಣ್ಣಾಗಿದ್ದರೆ ಆರಾಮಾಗಿ ತೆಗೆಯೋದಕ್ಕೆ ಆಗುತ್ತೆ. ತುಂಬಾ ಸ್ಮೂತ್ ಆಗಿರುತ್ತೆ. ಇದನ್ನು ಇದರಿಂದ ನಾವು ಸ್ಮೂದಿ ಜ್ಯೂಸ್ ಮಾತ್ರ ಅಲ್ಲದೆ ಸ್ಯಾಂಡ್ವಿಚ್ ಥರ ಎಲ್ಲ ಮಾಡಿಕೊಂಡು ತಿಂತಾರೆ. ತುಂಬಾ ಹೆಲ್ತಿಯಾಗಿರುವಂಥ ಫ್ರೂಟು, ಹಾಗೆ ತುಂಬಾ ಕಾಸ್ಟ್ಲಿ ಕೂಡ. ಇವಾಗ ನಾನು ಇದರ ಸಿಪ್ಪೆ ಎಲ್ಲ ಬಿಡಿಸಿ ಇದನ್ನು ನಾನು ಕಟ್ ಮಾಡ್ಕೊಳ್ಬೇಕು. ಇದಕ್ಕೆ ನಾವು ಜಸ್ಟ್ ಹಾಲು ಸಕ್ಕರೆ ಎರಡೇ ಹಾಕಿ ಇದನ್ನು ಜ್ಯೂಸ್ ಮಾಡ್ಕೊಳ್ಳುವಂಥದ್ದು. ನಿಮಗೆ ಇದ್ರ ಜೊತೆಲಿ ಏನಾದರೂ ಆ್ಯಡ್ ಮಾಡಬೇಕು ಅನಿಸಿದ್ರೆ ಕೂಡ ಮಾಡ್ಕೊಳ್ಬೋದು. ಈ ಥರ ಚಿಕ್ಕ ಚಿಕ್ಕ ಪೀಸಾಗಿ ಮಿಕ್ಸಿಗೆ ಹಾಕ್ಕೊಳ್ಳೋಕ್ಕೆ ಅನುಕೂಲ ಆಗುವ ಹಾಗೆ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಳ್ಳಿ. ಇಲ್ಲ ನೀವು ಕೈಯಲ್ಲೇ ಸ್ಮ್ಯಾಶ್ ಮಾಡಿ ಕೂಡ ಅದಕ್ಕೆ ಸಕ್ಕರೆ ಹಾಕ್ಕೊಂಡು ತಿಂತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಇಲ್ಲ ಅದಕ್ಕೆ ಸ್ಪೈಸಿಯಾಗಿಯೂ ಮಾಡ್ಕೊಂಡು ತಿನ್ನೋರು ಇರ್ತಾರೆ. ಈಗ ಇದನ್ನು ನಾನು ಕಟ್ ಮಾಡಿ ಎಲ್ಲ ಮಿಕ್ಸಿ ಜಾರಿಗೆ ಹಾಕಿ ಒಂದು ಕಪ್ ಆಗುವಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ, ಕಾಯಿಸಿ ಆರಿಸಿದಂಥ ಹಾಲು. ಹಾಗೆ ರುಚಿಗೆ ಒಂದು ಅರ್ಧ ಕಪ್ ಆಗುವಷ್ಟು, ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಹಾಕಿ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ನೀರೇನು ಹಾಕಿಲ್ಲ ನಾನು, ಇದು ಸ್ಮೂದಿ ಥರ ಗಟ್ಟಿಯಾಗಿಯೇ ಮಾಡ್ಕೊಳ್ಳುವಂಥದ್ದು. ಜಾಸ್ತಿ ಜ್ಯೂಸ್ ಥರ ಮಾಡ್ಕೊಳ್ಳೋದಕ್ಕೆ ಹೋದರೆ ಜಾಸ್ತಿ ಸ್ವೀಟ್ ಸಕ್ಕರೆ ಬೇಕಾಗುತ್ತೆ. ಹಾಗಾಗಿ ಈ ಥರ ಸ್ಮೂದಿ ಥರನೇ ಇದ್ದರೆ ಇದು ಒಂಥರ ಬಟರ್ ಫ್ರೂಟ್ ಅಂತ ಹೇಳಿ ಕರಿತೀವಲ್ವ, ಬಟರ್ ಥರನೇ ಇರುತ್ತೆ. ಹಾಗಾಗಿ ತಿನ್ನೋದಕ್ಕೆ ಅದಕ್ಕೆ ಈ ಟೆಕ್ಸ್ಚರಲ್ಲೇ ಮಾಡಿದ್ರೆ ಪರ್ಫೆಕ್ಟ್ ಅಂತ ಹೇಳ್ಬೋದು. ಅವಕಾಡೋ ಸ್ಮೂದಿ ರೆಡಿಯಾಗಿದೆ. ಒಂದು ಐದರಿಂದ ಹತ್ತು ನಿಮಿಷದಲ್ಲಿ ರೆಡಿಯಾಗುತ್ತೆ. ತುಂಬಾ ಸಿಂಪಲ್ಲಾಗಿ ಇದನ್ನು ಬ್ರೇಕ್ಫಾಸ್ಟಿಗೂ ಕೆಲವರು ಹಾಗೆ ತಗೊಳ್ತಾರೆ, ಡಯೆಟ್ ಆ ಥರ ಎಲ್ಲ ಮಾಡೋರಿದ್ದರೆ. ನೀವು ಕೂಡ ಇದೇ ರೀತಿ ಮೆಥಡಲ್ಲಿ ಟ್ರೈ ಮಾಡಿ, ಖಂಡಿತ ನಿಮಗೂ ಕೂಡ ಇಷ್ಟ ಆಗುತ್ತೆ. ತುಂಬಾ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು, ಹೆಲ್ದಿ ಆಗಿರುವಂಥ ರೆಸಿಪಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಇದೆ ಅಂತ, ಬಟರ್ ಥರನೇ ಕಾಣಿಸ್ತಾ ಇದೆ. ಇದನ್ನು ನಾವು ಬ್ರೆಡ್ ಇದ್ದರೆ ಬ್ರೆಡ್ ಮೇಲೆ ಕೂಡ ಸ್ಯಾಂಡ್ವಿಚ್ ಥರ ಕೂಡ ಮಾಡ್ಕೊಂಡು ತಿನ್ಬೋದು. ಇದೇ ರೀತಿ ಚೆನ್ನಾಗಿರುತ್ತೆ. ಬಟರ್ ಫ್ರೂಟ್ ಅಂತಲೇ ಕರೆಯೋದ್ರಿಂದ ಅದೇ ಟೆಕ್ಸ್ಚರಲ್ಲಿ ಬಟರ್ ಥರನೇ ಕಾಣಿಸುತ್ತೆ. ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಹಾಗೆ ಕೂಡ ಕೆಲವರು ತಿಂತಾರೆ, ಬಟ್ ಈ ಥರ ನಾವು ಸ್ಮೂದಿ ಥರ ಮಾಡಿದಾಗ ಡಿಫ್ರೆಂಟಾಗಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತಾ ಇದ್ದೀನಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಈ ವಿಡಿಯೋಗೆ ಲೈಕ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂದ್ಕೊಳ್ತೀನಿ. ಎಲ್ಲ ಹೊಸ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ. Thank you for watching. See in the next video. Bye bye.